ಪಿಪಿಪಿ ಪಾಪಿಪಿ‌ವೂ ಬೇಡ. ಜಿಲ್ಲೆಯಲ್ಲಿ ಸರ್ಕಾರ ವೈದ್ಯಕೀಯ ಕಾಲೇಜು ಸ್ಥಾಪನೆ ಅವಶ್ಯಕತೆ ಇದೆ. ಪಿಪಿಪಿ ಪಾಪಿಪಿ ಯಾವುದೂ ಬೇಡ. ಸರ್ಕಾರದ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಒತ್ತಾಯ ಮಾಡುತ್ತೇನೆ. ಈ ಬಗ್ಗೆ ಕೇಂದ್ರ ಆರೋಗ್ಯ ಸಚಿವ ಜೆಪಿ ನಡ್ಡಾ ಅವರಿಗೂ ಭೇಟಿಯಾಗಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಒತ್ತಾಯ ಮಾಡಿದ್ದೇನೆ ಎಂದರು. ಈ ವೈದ್ಯಕೀಯ ಕಾಲೇಜು ಸ್ಥಾಪನೆ ಈ ಹಿಂದೆ ಹರ್ಷವರ್ಧನ ಪತ್ರ ಬರೆದಿದ್ದೆ. ಪಿಪಿಪಿ ಮಾಡಲು ಕೇಂದ್ರದ ಮಾರ್ಗದರ್ಶನ ಮಾರ್ಗಸೂಚಿಯೂ ಇಲ್ಲ. ಇದು ಸುಳ್ಳು ಹೇಳುತ್ತಿದ್ದಾರೆ. ಜಿಲ್ಲೆಯ ಹಲವಾರು ಜನರು ಪಿಪಿಪಿ ಸ್ಥಾಪನೆಗೆ ವಿರೋಧ ಮಾಡುತ್ತಿದ್ದಾರೆ. ಅದಕ್ಕಾಗಿ ಜನರು ಹೋರಾಟ ನಡೆಸಿದ್ದಾರೆ. ಅದಕ್ಕೆ ಬೆಂಬಲ ಇದೆ ಎಂದು ಸಂಸದ ರಮೇಶ್ ಜಿಗಜಿಣಗಿ ಹೇಳಿದರು.
ಏಮ್ಸ್ ಆಗ್ಲಂತೇನ ಬೇಡಿಕೆ ಪ್ರಧಾನಮಂತ್ರಿ?
ನೋಡ್ರಿ, ಏಮ್ಸ್ ಆಗಲಿ ಅಂತೇಳಿ ನಾವು ಅಂದಿದ್ದೆವು. ಅವ್ರು ಯಾವಾಗ ಕೊಟ್ಟರು ಸರಿ, ವೈದ್ಯಕೀಯ ಕಾಲೇಜು ಒಟ್ಟು ಸರ್ಕಾರದ ಆಗಬೇಕು ಅನ್ನೋದು ನನ್ನ ಮತ್ತು ಜನರ ಇಚ್ಛಾ. ಅದು AMC ಅಂತಂದ್ರೆ ನೋಡ್ರಿ, ಅದಕ್ಕೆ ಭಾಳ ಜಂಜಾಟ. ಅದು ಈ ಇಡೀ ಸೌತ್ನಾಗಿರೋದು ಬಹುಶಃ ಬೆಂಗಳೂರಾಗ ಒಂದೇ AMC ಕಾಣಿಸ್ತದೆ.
ಇಲ್ರಿ, ಎಲ್ಲಿ? ಕರ್ನಾಟಕ, ದಕ್ಷಿಣ ಕರ್ನಾಟಕ, ಭಾರತ, ಮಹಾರಾಷ್ಟ್ರ.
ಅಲ್ಲ, ಇದರಲ್ಲಿ ಮಹಾರಾಷ್ಟ್ರದಾಗ ಒಂದದ, ಮಹಾರಾಷ್ಟ್ರ ಒಂದು, ಕರ್ನಾಟಕ ಬಿಟ್ಟರೆ ಎಲ್ಲಿ ಇಲ್ಲ. ಅದಕ್ಕೆ ಭಾಳ ಜುಮೇದಾರ. ಆದ್ರೆ ಅದನ್ನು ಕುಡ್ದಕ್ಕೆ ಆಗದೇ ಇದ್ದರೂ ಒಂದು ವೈದ್ಯಕೀಯ ಕಾಲೇಜೇ ಸರ್ಕಾರದಿಂದ ಆಗಬೇಕು ಅನ್ನೋದು ನಮ್ಮದು ಒತ್ತಾಯ. ಅದು
ಹೋರಾಟ ಸ್ಥಳಕ್ಕೆ ಹೋಗ್ತೀರಾ ಸರ್ ಬೆಂಬಲ ಕೊಡಕ್ಕೆ?
ಆ
ಹೋರಾಟ ಸ್ಥಳಕ್ಕೆ ಹೋಗಿ ಬೆಂಬಲ ಏನಾದ್ರು ಕೊಡ್ತೀರಾ?
ಎಲ್ರಿ
ಹೋರಾಟ ಸ್ಥಳ
PPP ಹೋರಾಟ ಸ್ಥಳ ಅಂಬೇಡ್ಕರ್ ಸರ್ಕಲ್
ಹೋರಾಟ ಮಾಡತ್ತ.
ಧರಣಿ.
ಹೋರಾಟ.
ಕೊಟ್ರ.
ನೋಡೋಣ್ರಿ, ಮತ್ತೆ ನೋಡ್ರಿ ಏನಾಗ್ಬಿಡ್ತದ. ನಾವು ಹೋಗಿ ಅಲ್ಲಿ ಹೇಳೋಣ, ರಾಜಕೀಯ ತಂದು ಸೇರಿಸ್ತಾರೆ, ಅದಕ್ಕೆ ಬೇಕದು ಹೇಳ್ರಿ ನೋಡೋಣ. ಈಗ ಅವ್ರದ್ದು ಅಭಿಪ್ರಾಯ ಇದೆ, ನಂದು ಅದೇ ಅದ ಅಭಿಪ್ರಾಯ. ಇವತ್ತು ನಾಳೆಗೆ ಓದ್ತಾರಲ್ಲ ನೀವು ಬರೆದ್ರಿ ಅಂದ್ರೆ, ಜಿಗಜಿಣಗಿ ಅವರು ನಮ್ಮ ಜೋಡಿ ಅದಾರ
ಅಲ್ಲಲ್ಲ, ಅದೆಲ್ಲ ಗಮನದಲ್ಲಿಟ್ಕೊಂಡು ಡೆಲ್ಲಿಗೆ ಹೋಗಿ ಪ್ರೈಮ್ ಮಿನಿಸ್ಟರ್ ಭೇಟಿಯಾಗಿ, ಕುಟುಂಬ ಕಲ್ಯಾಣ ಸಚಿವರು ಭೇಟಿಯಾಗಿ
ಅಲ್ಲ, ಹೋದ್ರೆ ಬೆಂಬಲ ಸಿಗುತ್ತೆ ಅಂತ ಸರ್, ಅವ್ರಿಗೆ ಒಂದ್ ಸ್ವಲ್ಪ ಹೋರಾಟಕ್ಕೆ ಶಕ್ತಿ
ಈಗ
ಅಲ್ರಿ.
ಸಿಗುತ್ತೆ ಅಂತ.
ಇದು ಮತ್ತೆ ಇದು ಅವ್ರಿಗೆ ತಾನೇ ಇದು ಬೆಂಬಲ.
ಇದು ರಾಜ್ಯ ಸರ್ಕಾರ ನಿರ್ಧಾರ ಕೈಗೊಂಡಿದ್ರಿ.
ಅಲ್ಲ, ಪ್ರತ್ಯಕ್ಷ ಬೆಂಬಲ ಬೇರೆ ಆಗ್ತದೆ, ಪರೋಕ್ಷ ಬೆಂಬಲ ಬೇರೆ ಆಗ್ತದೆ ಸರ್.
ಇದು PPP ಮಾಡ್ಬೇಕಂತ ರಾಜ್ಯ ಸರ್ಕಾರ ನಿರ್ಧಾರ ತಗೊಂಡಿದ್ದು.
ನೇರ.
ಪ್ರತ್ಯಕ್ಷವಾಗಿ ಬೆಂಬಲ ಕೊಡೋದು ಬೇರೆ ಆಗ್ತದೆ, ಪರೋಕ್ಷವಾಗಿ ಬೆಂಬಲ ಕೊಡೋದು ಬೇರೆ ಆಗ್ತದೆ ಸರ್.
ಅಂದ್ರೆ ಬೆಂಬಲ ಅಂದ್ರೆ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷ ಇರ್ತಾವೇನ್ರಿ?
ಒಳಗಿಂದ ಒಳಗೆ.
ಅಲ್ರಿ, ಒಳಗೆ ಪಬ್ಲಿಕ್ ಆಗಿ ಹೇಳಿನ್ರಿ ನಾವು, ಒಳಗಿಂದ ಒಳಗೆ ಏನಿಲ್ಲ, ಪಬ್ಲಿಕ್ ಆಗಿ ಹೇಳಿ.
ಫೋನ್ನಾಗ ಮಾತಾಡೋದು ನೇರವಾಗಿ ಮಾತಾಡೋದು.
ಅದು ಫೋಟೋ ಕಳಿಸ್ತಾರೆ, ನಡ್ಡಾಜಿ ಅವರಿಗೆ ಕೊಟ್ಟಿರೋದ್ರದ್ದು ಫೋಟೋ ಕಳಿಸ್ತಾರೆ.
ಸರ್, ಈಗ ನೀವು ಕಂಡುಕೊಂಡಂಗೆ PPP ಮಾದರಿ ಹಿಂದಿನ ಉದ್ದೇಶ ಏನು? ಈಗ ನೀವು ಆಡಳಿತದೊಳಗೆ, ನೀವು ಅಧಿಕಾರದೊಳಗಿದ್ದೀರಿ, ಏನಿದ್ರು ಹುನ್ನಾರ? ಯಾಕೆ PPPನೇ ಬೇಕು ಅಂತ ಪಟ್ಟು ಹಿಡಿತಾ ಇರೋದು?
ಯಾರು
DK Shivakumar ಅವರು ಸಹಿತ ಆಲ್ಮಟ್ಟಿ ಒಳಗೆ ಹೇಳ್ತಾರೆ, ಇಲ್ಲ ಅದು ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಇದೆ, ಆ ಪ್ರಕಾರ ನಾವು PPP ಮಾಡ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದ್ದು ಇಲ್ಲ, ಅವ್ರು ತಪ್ಪು ಹೇಳ್ಯಾರ. ಪ್ರಧಾನಮಂತ್ರಿಗಳು ಕೇಂದ್ರ ಸರ್ಕಾರದ್ದು PPP ಮಾಡಲ ಮಾಡಬೇಕು ಅಂತೇಳಿ ಅವ್ರ ಅಭಿಪ್ರಾಯ ಇಲ್ಲ, ನಮ್ಮ ಮುಂದೆ ಸ್ಪಷ್ಟಪಡಿಸ್ಯಾರ. ಅದು ಸುಮ್ಮನೆ ಯಾರದೇ ಏನ್ರಿ ಹೇಳುದು ತಲೆಯಾಗ ಹೊಟ್ಕೊಳ್ಳೋದು ಬೇಡ.
ಕೇಂದ್ರ ಸರ್ಕಾರದ ನಿರ್ದೇಶನ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ಈಗ
DK Shivakumar.
ಅದು ನಾನೇನು ಹೇಳ್ರಪ್ಪ, ಮತ್ತು ನಮಗೂ ಇದೇ ನಿರ್ದೇಶನ ಹೇಳ್ಯಾರ ನಮ್ಗೆ, PPP ಮಾಡೋದಿಲ್ಲ, ಮಾಡೋದ್ರಾಗ ಇದನ್ನೇ ಮಾಡ್ತೇವೆ ಅಂತ ಹೇಳ್ಯಾರ, ನಾವು ಹೇಳ್ತೇವೆ.
ಸರ್ ಸರ್ ನಾನು
ಇವತ್ತು ಪುನಃ ಒಪ್ಪಂದದ ಕರಾಳ ದಿನ ಐತೆ,
ಕರಾಳ ದಿನಾಚರಣೆ ಅದ್ರ ಬಗ್ಗೆ.
ಹೌದು,
ಅದ್ರ ಬಗ್ಗೆ ಏನಂತೀರ ಅಂತ?
ಯಾವಾದ್ರಿ
ಪುನಃ ಒಪ್ಪಂದ.
ಪುನಃ ಒಪ್ಪಂದ, ಸಾರ್ವತ್ರಿಕ ಮತದಾನ ಮತ್ತೆ ಪ್ರತ್ಯೇಕ ಮತದಾನ.
ಇತಿಹಾಸ
ನೋಡ್ರಿ, ಇವತ್ತ ಇದೆರಡು ವಿಷಯ ಕರೆದೀನಿ, ಇದಿಷ್ಟು ಹೇಳೀನಿ, ಭಾಳ ಸ್ಪಷ್ಟವಾಗಿ
ಅಲ್ಲ,
ಹಳೇದು
ಹೇಳೀನಿ. ಮತ್ತು ಮುಂದಿನ ಸಲ ಅದು ಏನು ಕೇಳಕತ್ರಿ ಅದಕ್ಕೆ ಉತ್ತರ ಹೇಳ್ತೇವೆ.
ಅಲ್ಲ, ಇವತ್ತು ದಿನಾಚರಣೆ ಐತ್ರಿ, ಅದಕ್ಕೆ ಇವತ್ತೇ ಐತೆ ಅದು.
ಹಾಂ ರೀ, ಇವತ್ತು ದಿನಾಚರಣೆ ಇದ್ರೆ ಏನು ಮಾಡ್ಲಪ್ಪ ನಾನು?
ಕರಾಳ ದಲಿತರು ಕರಾಳ ದಿನ ಅಂತ ಇವತ್ತು ಆಚರಣೆ.
ಕರಾಳ ದಿನಾಚರಣೆ ಅಲ್ಲಿ Bengaluru ಆಚರಣೆ ಮಾಡ್ಲಾಕತ್ತಾರ ನೋಡ್ರಿ.
ಹಾಂ.
ಹಾಂ,
ಈಗ ಆಲ್ಮಟ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ
ಕೇಳ್ರಿ ಕೇಳ್ರಿ.
ರಾಜ್ಯ ಸಚಿವ ಸಂಪುಟ ಸಭೆ ಆಯಿತು, ಚರ್ಚೆ ರೈತರೊಂದಿಗೆ ಆಯಿತು. 40 ಲಕ್ಷ ರೂಪಾಯಿ ನೀರಾವರಿಗೆ ಮತ್ತು 30 ಲಕ್ಷ ರೂಪಾಯಿ ಒಣ ಬೇಸಾಯ ಅಂತಂದರು. ಹಿಂದಿನ ಸರ್ಕಾರ ಕಡಿಮೆ ಮಾಡಿತ್ತು, BJP ಸರ್ಕಾರ, ನಾವು ಜಾಸ್ತಿ ಮಾಡಿವ ಅಂತ ಹೇಳಿದ್ದಾರೆ. ಈ ದರ ಸೂಕ್ತ ಅನ್ಸತ್ತ ನಿಮ್ಗೆ?
ಅಶೋಕಣ್ಣ, ರೊಕ್ಕ ಕೊಡ್ತಾರ ಅವರು?
ಅದು ನಿಮಗೆ ಕೇಳತ್ತೀನಿ.
ಅದನ್ನ ನಿಮಗೆ ನಾ ಕೇಳಕತ್ತೀನಿ, ಪತ್ರಿಕಾ ಮಿತ್ರರಿಗೆ ನಾ ಕೇಳಕತ್ತೀನಿ. ಹೇಳಕ್ ನನಗೂ ಬರ್ತದ, ಒಂದೊಂದು ಲಕ್ಷ ಕೊಡ್ತೀನಿ ಒಂದೊಂದು ಎಕರೆ ಕತ್ತ, ಏನು ಮಾಡೋದು?
ಒಮ್ಮೆ
ಕೋಟಿ ಕೋಟಿ
ಅದ್ರೇನು ಇಲೆಕ್ಷನ್ ಸರ ಮಾಡತ್ತ
ಆದ್ರೆ ಈಗ ಪಟ್ಟಿನಂತ ಏನು ಹೇಳ್ಯಾರಲ್ಲ, ಅದಕ್ಕೆ ನಾನು ಸ್ವಾಗತ ಅಂತ ನಾನು ವೈಯಕ್ತಿಕ ಹೇಳಿನಿ, ಇದನ್ನು ನಾನು ಹೇಳಿದ್ದೀನಿ, ಅದಕ್ಕೆ ಸ್ವಾಗತ ಮಾಡ್ತೀನಿ ಅಂತ ಹೇಳಿ. ಆಯಿತು, ನಾಳೀಗ ಅವರು ಕೂಡಲೇ ನಾಳೆಗೆ ನಾನು ಬ್ಯಾಡತ್ತೇವ, ಇನ್ನಿಟ್ಟು ಭಾಳ ಒಳ್ಳೇದಾಯ್ತು ನಮ್ಮ ರೈತರಿಗೆ ಚಲೋ, ಅವರು ಖುಷಿ ಅದ ರೈತರು. ಆದ್ರೆ ನೋಡ್ರಿ ಅವ್ರು ಹೇಳ್ಯಾರ,
ಈ ದರ ಸೂಕ್ತ ಅಂತ ಅನ್ಸತ್ತೆ ನಿಮಗೆ? ಈ ದರ ಸೂಕ್ತ ಅಂತ ಅನ್ಸತ್ತೆ?
ಲಕ್ಷ
ಎಲ್ಲಪ್ಪ ಅದೊಂದು ನನಗೆ ಸರಿ ಅನ್ಸ್ಯದ ನೋಡಪ್ಪ. ನಾನು ವೈಯಕ್ತಿಕ ಅಟ್ಲೀಸ್ಟ್ ಜನರಿಗೆ ಅದೇ ರೀ ಸಿಗ್ತದ, ರೈತರಿಗೆ ಸಿಗಲಿ ಅಂತ.
ಹತ್ತು
ಈಗ ಅಂದ್ರೆ ಕೊಡಲತ್ತೀರಿ ನೀವು ಅವರಷ್ಟು
ಸುಮ್ಮನೆ ಹೇಳಲ್ಲ.
ಅಲ್ರಿ, ಕೊಡೋದಿಲ್ಲ ಅಂದ್ರೆ ಅಲ್ಲ, ಒಂದು ನಿಮಿಷ ತಡ್ರಿ.
ಘೋಷಣೆನೇ ಮಾಡ್ತಾರೆ ಸರ್ ಅಧಿಕೃತ.
ಈಗ ನಾಳೆಯಿಂದ ಶುರು ಮಾಡ್ಬೇಕಿಲ್ಲ ಕುಡ್ಲಾಕ ರೈತ, ಹೌದಿಲ್ರಿ?
ಹಾಂ ಹೌದು.
ಈಗ ಇಷ್ಟಿಟ್ಟು ನೋಡ್ರಿ, ಕೆನಾಲ್ದ ರೊಕ್ಕ ಕೊಟ್ಟಿಲ್ಲ. ನಾನು ಪಾಪ ನನ್ನ ಹತ್ರ ಬಂದು ಅಳ್ತಾರ್ರಿ, ಏನು ಕೆನಾಲ್ ಮಾಡೋದು ರೊಕ್ಕ ಸಹಿತ ಕೊಡಲ್ರು 4-5 ವರ್ಷ. ಅದಕ್ಕೆ ಬ್ಯಾಸ, ನಮ್ಮ ಬ್ಯಾಸತ್ತು ADC ಇರ್ತದ ಈಗ ಅದ ಪಾಪ, ಅದಕ್ಕೆ ಜೀವ ತಿಂದ ಅದು ಓಡಿ ಬಂದದ ಇಲ್ಲಿ ಒಂದು ನಮ್ಮ ADC ಸಾಹೇಬ. ಅದಕ್ಕೆ ರೊಕ್ಕ ಕೊಡಲ್ರಿ, ಕೆನಾಲ್ದ ಕೊಡಲ್ರು. ಇನ್ನು ಇದು ಹೆಂಗೆ ಕೊಡ್ತಾರ್ರಿ ಮಾರ್ರೆ, ನನಗೇನೆ ಸಂಶಯ ಅದಪ್ಪ. ಕೊಟ್ರ ಅಂತೂ ಭಾಳ ಚಲೋ, ಅವ್ರ ಕೈ ಮುಗಿತೀನಿ, ಕೂಡಲಿ ನಮ್ಮ ರೈತರು ಸಮಾಧಾನ ಆಗ್ತದೆ.
ಘೋಷಣೆ ಅಷ್ಟೇ ಬೇಡ, ರೈತರಿಗೆ ದುಡ್ಡು ಕೊಡ ಅಂತ ಒತ್ತಾಯ ಮಾಡ್ತೀರಿ.
ಅದು ಹೌದು, ಮತ್ತು ನಾ ಸ್ವತಃ ಹೇಳಿನಿಪ್ಪ, ನಾನೇ ಸ್ವಾಗತನೂ ಮಾಡೀನಿ, ಬೇಗ ರೊಕ್ಕ ಕೊಡ್ರಿ ಅಂತಲೂ ಹೇಳೀನಿ.
ರೈತರು ಏನಂತಾರ?
ಈಗೂ ನಾ ಹೇಳ್ತೀನಿ, ತಾವೇನು ಅನೌನ್ಸ್ ಮಾಡಿದಿರಿ 40 ಮತ್ತು 30, ಅದನ್ನು ಬೇಗ ರೈತರಿಗೆ ಪೇಮೆಂಟ್ ಮಾಡಿರಿ ಅಂತೇಳಿ ಈಗೂ ಕೂಡ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಪ್ಪ.
ಒನ್ ಟೈಮ್ ಸೆಟಲ್ಮೆಂಟ್ ಮಾಡಂತಾರ ರೈತರು. ನೀವು ಹಂಗ ಈಗ 5 10 ಮಾಡೋದು ಬೇಡ,
ಹಂತ ಹಂತವಾಗಿ ಬೇಡ.
ಅಲ್ರಿ, ಅದು ಏನು ಒಂದೇ ನೀವು ನಿಮಗೇನು ಒಂದೇ ಸಲ ಕೊಡ್ತಾರಂತ ಮಾಡಿದ್ರೆ 40 ಲಕ್ಷ ಒಂದು ಎಕರೆಕ್ಕೆ
ಒನ್ ಟೈಮ್. ಅಲ್ಲಿ ರೈತರು ಹೇಳಕತ್ತಾರಲ್ಲ.
ಅದೇ ಅಲ್ಲ, ಒಟ್ಟಾರೆ ಒಂದೇ ಸಲ ಕೊಡ್ರಿ ಅಂತ ರೈತರ ಬೇಡಿಕೆ ಅದ. ಇವರು ನಾವು 50 ಸಲ ಕೊಡ್ತೇವೆ, 10-10 ಸಾವಿರ ಅಂದ್ರೆ ಏನು ಪ್ರಯೋಜನ? ಅವ ಸತ್ತ ಮೇಲೆ ಸಿಗ್ಬೇಕು ಅವನಿಗೆ ರೊಕ್ಕ ರೈತ.
ಕನ್ಸೆಂಟ್ ಅಂತ ಏನು ಮಾದರಿ ಇರ್ತದ್ರಿ ಮುತ್ಯಾರ. ಕನ್ಸೆಂಟ್ ಅಂದ್ರೆ ರೈತರ ಮತ್ತು ಸರ್ಕಾರದ ಪರಸ್ಪರ ಒಪ್ಪಿಗೆ.
ಅಲ್ರಿ, ಕನ್ಸೆಂಟ್ ತಂದವನೇ ನಾನು ಈ ರಾಜ್ಯದಾಗ. ಮೊದಲೆಲ್ಲಿತ್ತು ಕನ್ಸೆಂಟ?
ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಈ ಕನ್ಸೆಂಟ್ ಒಪ್ಪಂದ ಮೊದಲು ಏನು ಮಾಡ್ತಿದ್ರು, ಆ ವಕೀಲರು ಹೊಡಿತಿದ್ರು ಎಲ್ಲ. ರೈತರಿಗೆ 12 ರೂಪಾಯಿ ಕೊಟ್ಟು 24 ತಮ್ಮ ಕಿಶದಾಗ ಏನೇನೋ ಹಾಕೊಂಡು ಹೋಗ್ತಿದ್ರು. ಅದು ಹಿಂದೆ ಹಂಗೆ ನಾನು ಉಳಿದೆವು, ನನ್ನ ಮೇಲೇ ನಾನು ಗಲಾಟೆ ಮಾಡ್ಯಾರ ಇಡೀ ರಾಜ್ಯದಾಗ ಎಲ್ಲರೂ. ಏನು ಮಾಡೋದು ಹೇಳ್ರಿ, ಅವ್ರು ತಂದವನೇ ನಾನು ಅದನ್ನು. ರೈತರಿಗೆ ಹೋಗಿಲ್ಲ ರೊಕ್ಕ ನೇರವಾಗಿ ಅಂತ.